ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ನಾನು ಗಾಡಿ ತೊಳ್ಯಾಕ ಹೊಂಟಾನೆ, ಕುರುಕುರಿ ಬಂದದೀವು. ಅಲ್ಲಿ ಅನ್ಬಾಕ್ಸ್ ಮಾಡ್ತೇವೆ.
ಇಲ್ಲೋ, ರೊಕ್ಕ ಇಲ್ಲ, ರೊಕ್ಕ ಇಲ್ಲ ನೋಡಪ್ಪ.
ಎಲ್ಲೋ ಹ್ಮ್ ಹ್ಮ್
ಇಲ್ಲಿರ್ತಾವ ತೆಗಿಲ್ಲ. ಇಲ್ಲ ಗಾಡಿದಕ್ಕೆ ವೇಟಿಂಗ್ ಚಾರ್ಜ್ ಬಿಲ್ ಕೊಡೋದು ಇದ್ ನೋಡ್ ಬರ್ತಾವ ಇಲ್ಲಿ ಇವತ್ತು ನೋಡೋದು ಒಂದನೇ ತಾರೀಕು ಕೊಡೋದು.
ತೆಗಿಯ ರೊಕ್ಕ ಒಳಗಿನ ತೆಗಿಯವನ್ ನೋಡು.
ನಾ ಒಂದನೇ ತಾರೀಕು ದೂರ ಐತಿ. ನಾಳೆ ನಾಳೆ
ನಮ್ದು ನಮ್ಮ ದೋಸ್ತ್ ಬಂದಪ್ಪ ಇಲ್ಲಿ.
ಅಂತ ಹುಡುಗರು ಬಂದಪ್ಪ. ಓ ಸೋಯಾ ಯಾಕ ನಂಗ ನಂಗಿಲ್ಲ ನಂಗೊಂದ್ಲ
ಹ್ಮ್ ಡಿಗ್ರಾ ಸಿದ್ದು ನಿಂತಾನ ನೋಡಿ ಇಲ್ಲಿ ಬಂದ್ ಹರ್ಯಾಗ ಹರ್ಯಾಗ.
ಹರ್ಯಾಗ ಬಂದ ಡಿಗ್ರಿ ಸಿದ್ದು ಅಂತ ತೋರ್ಸೋಣ. ಇಲ್ಲ ನೀವು ಹೊಳೆ ದಂಡಿಗೆ ಕೈ ಮಾಡುವಂದ
ತಿನ್ಲಾಕ ಯಾಕೆ ಕೊಡ್ನು? ಇಲ್ಲ ಇಲ್ಲ ಇಲ್ಲ,
ಅಲ್ಲಿ ನಾಯಕರ ಅದು ನೋಡ, ಹರ್ಯಾಂದ ಇಲ್ಲ ಅದಾನ. ಓ ನಾಯಕರ, ಯಾರ ಯಾರ್ ನಿನ್ನ ಹಿಡ್ದು ಇಲ್ಲ ಅದಾರಲ್ಲ.
ಏನ್ರ ಹೇಳ ಅವಂಗ.
ಸಿಗೈತವ ಅದು ಐನೂರು ಕಿಲೋದ, ಐನೂರು ಕಿಲೋದ ಮೇನ್ ಸಿಗೈತ.
ಯಾವಂಗ ಚಿಂಚಲಿಗೆ
ಚಿಂಚಲಿ. ಗೋಕಾಕದಾಗ ಇದನ್ನ ಎಲ್ಲ
ಅಂತ ನಾವು ಹಿಡಿಬೇಕು ಇಲ್ಲಿ ಹಾಕ್ಲೆ. ಸಿದ್ದು ಅಣ್ಣ ಯಾ ಊರ್ ಬಿಡತತಿ ವರ್ಷ.
ದನಗಳಿಗೆ ಮೇವಲ್ಲ ಹೋಗ್ಯವರ್ಲ ಒಂಜರ ಅಲ್ಲಿ,
ಆ
ಹ್ಮ್ ಇಲ್ಲ ಇಲ್ಲ, ಏನ್ರ ಹೋಗೋಣ ತೊಳ್ಕೊಂಡ.
ದನಗಳಿಗೆ ಮೇವಲ್ಲ ಹೋಗ್ಯವರ್ಲ ಒಂಜರ ಅಲ್ಲಿ.
ಸೂಪರ್ ಓ ಸೂಪರ್. ಯಾಯೋ ಯಾಡು ಎಲ್ಲ ಒಂದ್ ತಾಸ ಆತು ಬಂದದ, ಯಾನ್ ತೊಳ್ದಿ? ಅಲ್ಲಿ ಬಾಲ.
ಹ್ಮ್ ಹೋಗ್ರಿ.
ಯಾವ ಗಾಯ ಆಗ ನೀರ್ ಹೊಡಿನೋ ನೀರ.
ಬಿದ್ದುರ ಯಾಕನ.
ಮಾರಿ ಮಾಡಂತ.
ತಿರ್ಸ ಕಡೆ ಅದನ್ನ.
ಹಾ.
ಅರೇ ಗೇರಕ್ ಬನ್ನಿ.
ಈಗ ನಮ್ಮ ಗಾಡಿಗೆ ರೇಸ್ ಚಾಲೂ ಮಾಡಿ ಹಿಂದೆ ನೀರು ಜಿಗಿಸಾರ ನೋಡ್ರಿ.
ತಗೋಲ್ಲ.
ಹಿಂಗ್ಯಾಕ
ಹತ್ರ ನಿಂಗ ಹತ್ತು ರೂಪಾಯಿ ಮಾಲ್ ಕೊಟ್ಟೈತಿ, ನಮಗ ಕುರ್ಕುರಿ ಅದಾವ. ಹಾ,
ಇಲ್ಲ
ಇಲ್ಲ ಇಲ್ಲ, ನಿಂಗ ಯಾಕೆ ಕೊಡ್ದ ಕುರ್ಕುರಿ? ನಮಗೂ ಅರ್ಧ ಐತಿ ಅದನ್ನ ಇಂತ ಅರ್ಧ ಅದನ್ನ ಓಪನ್ ಮಾಡ.
ಓಪನ್ ಮಾಡ್ತೀನಿ ನೋಡ್ರಿ.
ಇವ್ ಹೊಳಿಗೆ ಬಂದದೇವು ಕುರ್ಕುರಿ ಐತಿ ಅಂದ ಗಾಡಿ ತೊಳ್ಯಾವ್ರ ನಾವು. ಇವ ಅರ್ಬಿ ಕೊಟ್ಟ ನೋಡಿ ಗಾಡಿ ತೊಳಿಲಕ್ಕ ಕೊಳತದ.
ಬೇಕು ಕೊಬ್ಬರಿ ಬೇಕು.
ಕುರ್ಕುರೆ ಎಂಡಿ ಗಪ್ಲ ಅನ್ಬಾಕ್ಸಿಂಗ್.
ಮೆಹಂದಿ.
ಈ ಕಾಗದನ ಹರಿಲಾಕ ಬರೋದಿಲ್ಲ.
ಏ,
ಏನ್ ಹರಿಲಾಕ ಬರ್ತೈತಿ? ನಂಗೈತಿ ಮಾ ನಂಗೈತಿ ನನಗೈತಿ ಐದು ರೂಪಾಯಿದ ಹನಿಮ್ಯಾಗ ಕೊಡ, ಹನಿಮ್ಯಾಗ ಬೇಕಾಗೈತಿ. ಹೊಳಿ ಬಂದೈತಿ ನೋಡಿ ಈ ಕಡೆ ಎಲ್ಲ ಫುಲ್ ನೀರ್ ಅದಾವ, ಹರಿಲತ್ತಾವ ಎಲ್ಲಾ ಕಡೆ. ನಿನ್ನೆ ಇಲ್ಲಿ ನೀರ್ ಕಮ್ಮಿ ಇದ್ದು, ನಿನ್ನೆ ಬಂದಾಗ ಕಾರ್ ಗಾಡಿ ತೊಳ್ಕೊಂಡ್ ಹೋಗಿದ್ದೇವಿ ಇಲ್ಲಿ. ಹಿಡಿಯೋದ. ಈಗ ನಡ್ಕೋತ. ನಮಸ್ಕಾರ ಕರ್ನಾಟಕ. ಈಗ ಅಲ್ಲಿ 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 ತಕ ನಡ್ಕೋತ ಬಂದ್ವಿ. ಇವ ಹನುಮಂತ ಇವ ಮೋತಿ ತೋರ್ಸ್ಲಾಕ ನಾಚಲತ್ತಾನ. ಇವ ಈ ಚೈನಾದ ಮಾಲಕ್ ಇವ.
ಹಂಗ ಏಸು ಬರೋದಿಲ್ಲ.
ಇವಂಗ ಏಸ್ ಬರೋದಿಲ್ಲ, ಇದ ಬಂದದ ಹೆಚ್ಚದ
ಮೊಳಕಾಲ ಮಟ ಮೊಳಕಾಲ ಮಟ ನೀರ್
ಹಾ,
ಎಲ್ಲಾರ ಒಂದ್ ಎದಿ ಮ್ಯಾಗ ನೀರ್ ಹಾದು.
ಇಂತ ಇಲ್ಲ ಮರದಿನ ಊರಾಗ ನೀರ್ ಸೇರಿದ್ವು ಅಂದ್ರೆ ಏನ್ ಮಾಡೋದು ಅಂತ ಅವ್ರ ತಗೊಂಡ
ಬಿಡಪ್ಪ ಏ ಅಪ್ಪ.
ನೋಡಿ ಇವ್ ನೀರ್ ಹೆಂಗ.
ಇನ್ನು ಬಾಳ ಮುಂದ್ ಹೋಗುದಿಲ್ಲ ಇನ್ನ.
ಅಲ್ಲಿ ಆಕೆ ಬಂದಾನ ಅಲ್ಲಿ ಚೋದಿ ಮಗ, ಚೋದಿ ಮಗ.
ಏ ಚುಚ್ಚು ಆ ದೋಸ್ತ ಸೋನ್ಯಾಪ ಒಳ ಬರವಲ್ಲ ನಿಂತಾನಲ್ಲೇ ದಾಂಡಿಗೆ.
ಇನ್ನೊಂದ್ರ ಗಪ್ಪಾಶ್ನೆ
ಮಸುಳು ಮಸುಳು ಹುಡುಗ.
ಎಲ್ಲಿ
ಅಲ್ಲಿ.
ಇಲ್ಲ ಏನೈತಿ ಮೊಸಳಿ ಎಲ್ಲಿ ಕಾಣ್ಸಾವತ್ತ ಅವಂಗ ಎಲ್ಲಿ ಕಾಯ್ತ ಆಂಬಲ್. ಮೊಸಳಿ ನೋಡಿದ್ವು ಯಾರು ನೋಡಿದ್ವು ನೋಡ್, ನಿಮಗೆಲ್ಲ ಕಾಣ್ತತ್ ನೋಡ್ರಿ ಇಲ್ಲಿ ಮೊಸಳಿ. ಗಪ್ ಗಪ್
ಎಲ್ಲೈತಿ ಮೊಸಳೆ? ಮೊಸರು ಮಗ ನೀರ್ನ್ಯಾಗ ಬಂದ ದಾಂಡಿ ತಕ ಹೋಗ್ಬಾರ್ದ, ಹೊಯ್ಕೊಂಡ್ ಹಟ್ಟ ಬರ್ತದ, ಗಾಡಿ ಬರ್ತೈತೆ.
ಎಲ್ಲೈತಿ ಎಲ್ಲೈತಿ ಕಾಂಬತ್ತ ಗಪ್ ಜೋಮ್ ಆಗ್ತಾನ ನೋಡ್ ಗಪ್. ಎಲ್ಲೋ
ಇಲ್ಲ.
ಇಲ್ಲ ಕೈ ಒಂದ್ ಯಾಕೆ ನಡಗಲತ್ತಾವ ಬಾಳ. ಅಲ್ಲೊಂದ್ ಇಬ್ರು ಬರ್ಲತ್ತಾರ ಚೂತಿ ಅದ ಹೇಳಿ ಯಾರು ಬರ್ಲತ್ತಾರ
ಅಯ್ಯ, ಇಬ್ರು ಬರತ್ತ ನೋಡಿ.
ಎಲ್ಲ ಅಲ್ಲಿ ನಾವನೇ ಬರ್ಲತ್ತಾರ ಯಾನ್ ತರ್ಲತ್ತಾರ ನೋಡ್. ಅಲ್ಲಿ ಸಾಮಾನ್ ಕಟ್ಕೊಂಡ್ ಬರ್ಲತ್ತಾರ ಈ ಕಡೆ ಮೇವು ಮಾಡ್ಕೊಂಡ ಬರ್ಲತ್ತಾರ.
ಅವನ್ಯಾಕ ಹಿಡ್ದದೆ? ಅದಕ್ಕ ಅಂಜಲಾತದ ನೇನ? ಏಯ್ ಹೇಳ, ಬೇರುಕಾಯ್ತಾನ ಆತಾನ ಹುಡುಗ. ಮೇವದು ಮಾಡ್ಕೊಂಡ್ ನಾವನೇ ಹೆಂಗ್ ಬರ್ಲಾತ ನೋಡಿ ಎಲ್ಲ. ಹೆಂಗ್ ಕೂತಾನ ಚೀಲ ತುಂಬ್ಕೊಂಡ್.
ಅಡ್ಡಿ ಉಪ್ಪತ್ ಬಂದ ಅಡ್ಡಿ ಬೀಳುದ ಅದನ್ನ ಮುಂದ.
ಲಾ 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 ಲಾ. ಅಡ್ಡ ಬಿದ್ದ ಹಂಗ ಹೋದ್ರ ನೋಡಿ. ಈ ಕಡೆ ಬರ್ಲ ನಮ್ಮನು ಒಯ್ಯಕ್ರೆ ನಡು ನಟ್ ನಿಂತದೆ ಊರ ನೀರ್ನ್ಯಾಗ. ಕಾಪಾಡಿ ಏನಾಯ್ತು? ದಪ್ಪ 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 ಮೇನ್ ಮೇನ್.
ಅಂದ್ರ ಬಾಹುಬಲಿ.
ಟಿಪಿ. ಏ ಸರಿ ಸರಿ. ಸರ್ಕಸ್ ಹೆಂಗ್ ಮಾಡ್ಲತ್ತ ನಮ್ಮ ಹುಲಿಗಳು.